ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ನಾನಿವತ್ತು ಮುರುಡೇಶ್ವರ ದೇವಸ್ಥಾನದ ಹತ್ರ ಬಂದಿದ್ದೀನಿ. ಇಲ್ಲಿ ಒಂದು ಸಮುದ್ರ ಆರತಿ ಅಂತ ಮಾಡ್ತಾ ಇದ್ದಾರೆ. ನಾಳೆ ಈ ಒಂದು ಸಮುದ್ರ ಆರತಿಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಈ ಒಂದು ದೇವಸ್ಥಾನದ ಸಮುದ್ರ ಆರತಿಯನ್ನು ಯಾಕೆ ಮಾಡ್ತಾರೆ ಅದನ್ನು ನಿಮಗೆ ಸಂಪೂರ್ಣವಾಗಿ ಹೇಳ್ತೀನಿ, ಬನ್ನಿ. ನೀವಿವಾಗ ನೋಡ್ತಾ ಇರೋದು ಮುರುಡೇಶ್ವರ ದೇವಸ್ಥಾನದ ಹೊರವಲಯದ ಚಿತ್ರಣ. ಈ ಒಂದು ಮುಖಮಂಟಪದಿಂದ ಒಳಗೆ ಹೋಗ್ತಾ ಇದ್ದಾಗೆ ಅಲ್ಲಿ ಹಿಂದ್ಗಡೆ ನೋಡ್ತಾ ಇದೆಯಲ್ಲ ವಿಶ್ವದ ಅತಿ ಎತ್ತರದ ರಾಜಗೋಪುರ. ಈಗ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಒಳಗೆ. ಮುಖಮಂಟಪದಿಂದ ಒಳಗಡೆ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ, ನೀವು ಇವಾಗ ನೋಡ್ತಾ ಇರೋದು ಮುರುಡೇಶ್ವರದ ಒಂದು ರಾಜಗೋಪುರ. ಇದು ವಿಶ್ವದ ಅತಿ ಎತ್ತರದ ರಾಜಗೋಪುರ. ಹಾಗೆ ಇದ್ರಿಗೆ ಹಿಂದ್ಗಡೆ ಬಂದು ವಿಶ್ವದ ಎರಡನೇ ಅತಿ ಎತ್ತರದ ಒಂದು ಶಿವನ ಮೂರ್ತಿ ಇದೆ. ನೀವಿಲ್ಲಿ ಈ ಕಡೆಯಿಂದ ಹೋದರೆ ಈ ಒಂದು ಮಹಾದ್ವಾರದ ಮೂಲಕ ದೇವಸ್ಥಾನಕ್ಕೆ ಹೋಗ್ಬೋದು. ಇನ್ನು ಈ ಕಡೆ ಇದೆ, ರೈಟ್ ಸೈಡ್ ರೋಡ್ ಇದೆ. ಈ ಕಡೆಯಿಂದ ಹೋದರೆ ನೀವು ಶಿವನ ಮೂರ್ತಿಯನ್ನು ಕಾಣ್ಬೋದು. ಅದನ್ನು ನಿಮ್ಗೆ ತೋರಿಸ್ತೀನಿ. ನೀವಿಲ್ಲಿ ಹಿಂದ್ಗಡೆ ಏನು ನೋಡ್ತಾ ಇದ್ದೀರಾ ಅದು ವಿಶ್ವದ ಅತಿ ಎತ್ತರದ ಒಂದು ರಾಜಗೋಪುರ. ಆ ಒಂದು ರಾಜಗೋಪುರದ ಮಹಾದ್ವಾರದ ಮೂಲಕ ನೀವು ದೇವಸ್ಥಾನಕ್ಕೆ ಒಳ ಪ್ರವೇಶ ಮಾಡಬಹುದು. ಹಾಗೆ ದೇವಸ್ಥಾನಕ್ಕೆ ಹೋಗಿ ಗರ್ಭಗುಡಿಯಲ್ಲಿರುವಂತಹ ಆತ್ಮಲಿಂಗವನ್ನು ನೋಡಿ ಕೈ ಮುಗಿದು ಬರ್ಬೋದು. ನೋಡಿ, ಇದೇ ವಿಶ್ವದ ಅತಿ ಎತ್ತರದ ರಾಜಗೋಪುರ. ಹಾಗೆ ಈ ಒಂದು ರಾಜಗೋಪುರದ ಹಿಂದ್ಗಡೆ ವಿಶ್ವದ ಎರಡನೇ ಅತಿ ಎತ್ತರದ ಶಿವನ ಮೂರ್ತಿ ಕೂಡ ಇದೆ. ಆ ಮೂರ್ತಿಯನ್ನು ಈಗೊಂದು 4 ದಿನ ಆಯಿತು ಮುರುಡೇಶ್ವರ ಸಮುದ್ರ ತೀರವನ್ನ ಓಪನ್ ಮಾಡಿ. ಈ ಓಪನ್ ಮಾಡಿದ್ದೊಂದು ಇಲ್ಲಿ ಪ್ರವಾಸಿಗರ ಸಂಖ್ಯೆ ದಿನಕ್ಕೆ ಏರ್ಗಡೆ ಆಗ್ತಾ ಇದೆ. ಇಲ್ಲಿ ಫೋಟೋ ಹಿಡಿಸ್ಕೊಳ್ಳೋರಾಗಿರ್ಬೋದು, ಪ್ರತಿಯೊಬ್ಬರು ಇದ್ದಾರೆ ನೋಡಿ. ಈ ರೀತಿಯಾಗಿ ಪ್ರವಾಸಿಗರು ಹೆಚ್ಚು ಹೆಚ್ಚು ಬರೋದ್ರಿಂದ ಇಲ್ಲಿ ಪ್ರತಿಯೊಬ್ಬ ಒಂದು ದಿನಗೂಲಿ ಮಾಡುವಂತಹರಾಗಿರ್ಬೋದು, ಇಲ್ಲಿ ಜೀವನವನ್ನು ಕಟ್ಟಿಕೊಳ್ಳುವಂತಹ ಪ್ರತಿಯೊಬ್ಬ ವ್ಯಕ್ತಿ ಕೂಡ ತುಂಬಾ ಸಂತಸದಿಂದ ಒಂದು ಜೀವನವನ್ನು ಮಾಡ್ತಾರೆ. ನೀವು ವಿಶ್ವದ ಅತಿ ಎತ್ತರದ ರಾಜಗೋಪುರವನ್ನು ಈಗಾಗಲೇ ನೋಡಿದ್ರಿ. ಹಾಗೆ ನಾನು ವಿಶ್ವದ ಎರಡನೇ ಅತಿ ಎತ್ತರದ ಶಿವನ ಒಂದು ಮೂರ್ತಿಯನ್ನು ನಿಮಗೆ ತೋರಿಸ್ತೀನಿ, ಬನ್ನಿ ಹಾಗಾದ್ರೆ ಅಲ್ಲಿ ಹೋಗೋಣ. ಇಲ್ಲಿ ನೋಡಿ, ರಾಜಗೋಪುರದ ರೈಟ್ ಸೈಡ್ ಒಂದು ರೋಡ್ ಇದೆ. ಆ ಒಂದು ರೋಡಿಂದ ನೀವು ಹೋದ್ರೆ, ಈಗ ನಾನು ಹೋಗ್ತಾ ಇದ್ದೀನಿ ನೋಡಿ, RNS residency ಅಂತ ಇದೆ. ಇಲ್ಲಿಂದ ಈ ಕಡೆ ಬಂದ್ರೆ ಇಲ್ಲಿ ನೋಡಿ, ವಿಶ್ವದ ಎರಡನೇ ಅತಿ ಎತ್ತರದ ಒಂದು ಶಿವನ ಮೂರ್ತಿ ಇದು. ಹಾಗೆ ಇದರ ಸೃಷ್ಟಿಕರ್ತನ ಮೂರ್ತಿಯನ್ನು ಕೂಡ ಮಾಡಿದ್ದಾರೆ ಡಾಕ್ಟರ್ RN Shetty ಅವರು. ನಿಮಗೆ ಹತ್ತಿರದಿಂದ ತೋರಿಸ್ಬೇಕಾ ವಿಶ್ವದ ಎರಡನೇ ಅತಿ ಎತ್ತರದ ಒಂದು ಶಿವನ ಮೂರ್ತಿಯನ್ನ? ಈಗ ತೋರಿಸ್ತೀನಿ ನೋಡಿ.
ಈಗ ಬಣ್ಣ ಸಂಯೋಜನೆ ಮಾಡೋದಕ್ಕೆ ಈ ರೀತಿಯಾಗಿ ಒಂದು ಕಟ್ಟಿದ್ದಾರೆ ಇಲ್ಲಿ ನೋಡಿ. ವಿಶ್ವದ ಅತಿ ಎತ್ತರದ ರಾಜಗೋಪುರ ಇದೆ. ವಿಶ್ವದ ಎರಡನೇ ಅತಿ ಎತ್ತರದ ಶಿವನ ಮೂರ್ತಿ ಕೂಡ ಇಲ್ಲೇ ಇದೆ. ಹಾಗಾದ್ರೆ ಈ ಒಂದು ದೇವಸ್ಥಾನಗಳ ಬಗ್ಗೆ ನಿಮಗೆ ವಿಶೇಷವಾಗಿ ಹೇಳಬೇಕಂತಿಲ್ಲ, ಆದರೆ ಇವತ್ತಿನ ವಿಷಯ ಒಂದು ವಿಶೇಷತೆಯನ್ನು ಹೊಂದಿದೆ. ಇವರೇ ನೋಡಿ ಡಾಕ್ಟರ್ RN Shetty ಅವರು. ಈ ಒಂದು ಮುರುಡೇಶ್ವರದ ವೈಭವವನ್ನು ಇವಾಗ ನಾವು ನೋಡ್ತಾ ಇದ್ದೀವಿ, ಅದರ ಸೃಷ್ಟಿಕರ್ತ ಅಂತ ಹೇಳಿದ್ರೆ ತಪ್ಪಿಲ್ಲ. ಈಗ ನೀವು ನೋಡ್ತಾ ಇರೋದು ಮುರುಡೇಶ್ವರದ ಸಮುದ್ರ ತೀರ. ಈಗ ಒಂದು 4 ದಿನ ಆಯ್ತು ಈ ಒಂದು ಬೀಚನ್ನ ಓಪನ್ ಮಾಡಿ ನೋಡಿ.
ഉണ്ടല്ല.
ಈ ಒಂದು ಸಮುದ್ರ ತೀರ ಅಂತ ಹೇಳಿದ್ರೆ ಇಲ್ಲಿ ಮೀನುಗಾರರು ಇರ್ತಾರೆ, ಪ್ರವಾಸಿಗರು ಇರ್ತಾರೆ. ಕೆಲವೊಬ್ರು ಮೋಜಿಗಾಗಿ ಇಳಿದ್ರೆ, ಕೆಲವೊಬ್ರು ಜೀವನಕ್ಕಾಗಿ ಒಂದು ಸಮುದ್ರಕ್ಕೆ ಇಳಿಯುವಂಥದ್ದು. ಹೀಗೆಲ್ಲ ಇರುವಾಗ ಮಧ್ಯವಯಸ್ಕರು ಇರ್ಬೋದು, ಹಿರಿಯರು ಇರ್ಬೋದು, ಮಕ್ಕಳು ಇರ್ಬೋದು, ಹೀಗೆಲ್ಲ ಅಂತ ಹೇಳಿದೆ ಕೆಲವೊಂದು ವ್ಯಕ್ತಿಗಳು ಈ ಒಂದು ಸಮುದ್ರ ತೀರದಲ್ಲಿ ಆಡಲು ಹೋಗಿದ್ದವರು ಇರ್ತಾರೆ, ಮೀನುಗಾರಿಕೆಗೆ ಹೋದವರು ಇರ್ಬೋದು. ಕೆಲವೊಂದಷ್ಟು ಜನ ಈ ಒಂದು ನೀರಿನಲ್ಲಿ ಮುಳುಗಿ ಸತ್ತಿರೋದ್ರಿಂದ ಇಲ್ಲಿ ಬೀಚನ್ನು ಬಂದ್ ಮಾಡ್ತಾರೆ. ಹಾಗಾಗಿ ಪ್ರವಾಸಿಗರ ಸಂಖ್ಯೆ ಕ್ರಮೇಣವಾಗಿ ಇಳಿತಾ ಹೋಗುತ್ತೆ. ಆ ನಂತರ ಈ ಒಂದು ದೇವಸ್ಥಾನದ ಸಮಿತಿಯವರು ಇರ್ಬೋದು, ಹಾಗೆ ಊರ ಸೀಮಾ ಸಮಿತಿಯವರು ಒಂದು ದಿಟ್ಟ ನಿರ್ಣಯವನ್ನು ಕೈಗೊಂಡು ನಾಳೆ ಈ ಒಂದು ಸಮುದ್ರಕ್ಕೆ ಸಮುದ್ರ ಆರತಿ ಅಂತ ಮಾಡ್ತಾ ಇದ್ದಾರೆ. ನಾಳೆ ಅಂದ್ರೆ 13ನೇ ತಾರೀಕು ಬೆಳಿಗ್ಗೆ ಹೊತ್ತಿಗೆ 9 ಗಂಟೆಗೆ ದೇವಸ್ಥಾನದಲ್ಲಿ ಶತರುದ್ರಿಯ ಅನುಷ್ಠಾನ, ಹಾಗೆ ತೀರ್ಥಹೋಮ ಮತ್ತೆ ಶ್ರೀದೇವರಿಗೆ ರುದ್ರ ಕಲಾಭಿಷೇಕವನ್ನು ಮಾಡ್ತಾರೆ. ಆನಂತರ 10 ಗಂಟೆ ಸುಮಾರಿಗೆ ಗ್ರಾಮ ಪ್ರಾಯಶ್ಚಿತ ಅಂಗವಾಗಿ ಭಕ್ತಾದಿಗಳು ತಂದಿರುವಂತಹ ನಾಣ್ಯಗಳನ್ನು, ಮುಷ್ಟಿ ನಾಣ್ಯವನ್ನು ಸಮರ್ಪಣೆ ಮಾಡಲಾಗುತ್ತೆ. ಹಾಗೆ ಸಾಯಂಕಾಲ 6 ಗಂಟೆಗೆ ಹೊತ್ತಿಗೆ ಒಂದು ಊರ ಗ್ರಾಮಸ್ಥರೆಲ್ಲ ಸೇರಿ ದೇವಸ್ಥಾನದಿಂದ ತೀರ್ಥಕುಂಭವನ್ನು ಗ್ರಾಮ ಪ್ರದಕ್ಷಿಣಾ ಅಂಗವಾಗಿ ಒಂದು ಸಮುದ್ರ ತೀರಕ್ಕೆ ತರುತ್ತಾರೆ. ಇದೆಲ್ಲ ಆದ ನಂತರ ವಿಶೇಷವಾದಂತಹ ಆರಾಧನೆ ಮಾಡ್ತಾರೆ. ಅದಂದ್ರೆ ವೇದ ಮಂತ್ರ, ವಾದ್ಯ, ಸಂಗೀತ, ನಾಟ್ಯ ಇವುಗಳನ್ನೆಲ್ಲ ಮಾಡುತ್ತಾ ಶಿವ ಹಾಗೆ ರಾಮನಾಮವನ್ನು ಜಪವನ್ನು ಮಾಡುತ್ತಾ ಈ ಒಂದು ಸಮುದ್ರ ತೀರಕ್ಕೆ ಬರ್ತಾರೆ. ಇದೆಲ್ಲ ಆದ್ಮೇಲೆ ಒಂದು ಭಕ್ತಾದಿಗಳಿಂದ ಪ್ರಾಯಶ್ಚಿತ ಅಂಗವಾಗಿ ಒಂದು ಮುಷ್ಟಿ ನವಧಾನ್ಯ ಹಾಗೆ ನಾಣ್ಯವನ್ನ ಸಮುದ್ರಕ್ಕೆ ಸಮರ್ಪಣೆ ಮಾಡ್ತಾರೆ. ಇದಾದ ನಂತರ ಪ್ರಾರ್ಥನೆಯನ್ನ ಮಾಡ್ತಾರೆ, ಸಮುದ್ರ ಆರತಿಯನ್ನ ಮಾಡ್ತಾರೆ. ಈ ಒಂದು ಆರತಿಯನ್ನ ನೋಡುವುದಕ್ಕೆ ನೀವು ಹೆಚ್ಚೆಚ್ಚು ಬರಬೇಕು ಅಂತ ಹೇಳ್ತಾರೆ. ಹಿಂದೊಮ್ಮೆ ನಮ್ಮ ಬೈಲೂರಿನ ವನಕಾನಮ್ಮ ದೇವಸ್ಥಾನದಲ್ಲಿ ಮುಷ್ಟಿ ನಾಣ್ಯವನ್ನು ಸಮರ್ಪಣೆ ಮಾಡಿದ್ರು. ಆವಾಗ ಭಕ್ತಾದಿಗಳ ಸಂಖ್ಯೆ ಯಥೇಚ್ಛವಾಗಿತ್ತು. ಹಾಗೆ ಈ ಒಂದು ಸಮುದ್ರ ಆರತಿಯನ್ನ ಈ ಊರಿನ ಗ್ರಾಮಸ್ಥರೆಲ್ಲ ಸೇರಿ, ಭಕ್ತಾದಿಗಳು ಸೇರಿ, ಶಿವನ ಭಕ್ತಾದಿಗಳು ಸೇರಿ ಯಶಸ್ವಿಗೊಳಿಸಬೇಕಾಗಿ ವಿನಂತಿಸ್ಕೊಳ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಗೊತ್ತಾಗಲಿ ಆದಷ್ಟು ಬೇಗ. ಏನಂದರೆ ನಾಳೆನೇ ಇರುವುದು 13ನೇ ತಾರೀಕು, ನಾಳೆ ಸೋಮವಾರ ಸೀಮಾ ಸಮಿತಿ ಹಾಗೆ ಮುರುಡೇಶ್ವರ ದೇವಸ್ಥಾನದ ವತಿಯಿಂದ ಈ ಒಂದು ಸಮುದ್ರ ಆರತಿಯನ್ನು ಮಾಡ್ತಾ ಇದ್ದಾರೆ. ಆದಷ್ಟು ಜನ ಈ ಒಂದು ವಿಶೇಷವಾದಂತಹ ಪೂಜೆಯಲ್ಲಿ ಪಾಲ್ಗೊಳ್ಳಿ ಅಂತ ಹೇಳ್ತೀನಿ. ಮುರುಡೇಶ್ವರದಲ್ಲಿ ಎಲ್ಲ ಸಮಯದಲ್ಲೂ ಇದೇ ರೀತಿಯಾದಂತಹ ಪ್ರವಾಸಿಗರ ಸಂಖ್ಯೆ ಇರಲಿ. ಇಲ್ಲಿ ಜೀವನವನ್ನು ಕಟ್ಟಿಕೊಳ್ಳುವಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಇದೊಂದು ಉತ್ತೇಜನವನ್ನು ನೀಡುವಂಥದ್ದು. ನೋಡಿ, ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಯಾರ್ದು? ನಮ್ದ?